ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ತುಂಬ ಜನ ಬಂದ್ಬಿಟ್ಟು ಬ್ರದರ್ ಏನೊಂದು BSF head constable ministerial ಏನೊಂದು ಅಪ್ಲಿಕೇಶನ್ ಕರೆದಿದ್ರು ಬ್ರದರ್, ಅದ್ರದ್ದು ಫಿಸಿಕಲ್ ಯಾವಾಗ ಕಂಡಕ್ಟ್ ಮಾಡ್ತಾರೆ ಅಂತ ತುಂಬ ಜನಕ್ಕೆ ಒಂದು ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಸೊ ನೋಡ್ಬೋದು, ಅಪ್ಲಿಕೇಶನ್ ಆಲ್ರೆಡಿ ಕ್ಲೋಸ್ ಆಗಿ ಒಂದು 5ರಿಂದ 6 ತಿಂಗಳಾಗ್ತಾ ಬಂತು. ಇನ್ನೂ ಕೂಡ ಯಾವುದೇ ರೀತಿಯಾಗಿರುವಂಥ ಫಿಸಿಕಲ್ ಡೇಟ್ ಕೂಡ ಅನೌನ್ಸ್ಮೆಂಟ್ ಆಗ್ತಾ ಇಲ್ಲ ಅಫಿಷಿಯಲ್ ಆಗಿ. ಓಕೆ, ನೋಡ್ಬೋದು, ಡಿಸೆಂಬರಲ್ಲಿ ಕಂಡಕ್ಟ್ ಮಾಡ್ತೀವಿ ಅಂತಂದಿದ್ರು. ಡಿಸೆಂಬರು ಆಲ್ರೆಡಿ ಕ್ಲೋಸ್ ಆಗ್ತಾ ಬಂತು. ಇನ್ನೂ ಕೂಡ ಯಾವುದೇ ರೀತಿಯಾಗಿರುವಂತಹ ಅಫಿಷಿಯಲ್ ಅಪ್ಡೇಟ್ ಕೂಡ ಬಂದಿಲ್ಲ ಸ್ನೇಹಿತರೆ. ಓಕೆ, ಎಕ್ಸ್ಪೆಕ್ಟೆಡ್ ಒಂದು ಕಟಪ್ ಯಾವಾಗ ಬರ್ಬೋದು ಮತ್ತು ಯಾವ ರೀತಿ ಪ್ರೊಸೀಜರ್ನ ಕಂಡಕ್ಟ್ ಮಾಡ್ತಾರೆ ಅಂತ ಪ್ರತಿಯೊಂದು ಮಾಹಿತಿನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಯಾವುದೇ ಒಂದು ಸೆಂಟ್ರಲ್ ಗೌರ್ಮೆಂಟ್ ಬಗ್ಗೆ ಜಾಬ್ ಅಪ್ಡೇಟ್ ಆಗಿರ್ಬೋದು ಅಥವಾ ಸ್ಟೇಟ್ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಆಗಿರ್ಬೋದು, ಏನೇ ಒಂದು ರಿಸಲ್ಟ್ ಆಗಿರ್ಬೋದು, ಕೀ ಆನ್ಸರ್ ಆಗಿರ್ಬೋದು, ಪ್ರತಿಯೊಂದು ಮಾಹಿತಿನ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನ ಅಪ್ಲೋಡ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಬಂದುಬಿಟ್ಟು ನನ್ನ ಒಂದು ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ಟೆಲಿಗ್ರಾಮ್ ಮತ್ತು ವಾಟ್ಸಪ್ಗೆ ಜಾಯ್ನ್ ಆಗಿ, ಅಲ್ಲಿಯೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರತಿದಿನ ಅಪ್ಡೇಟ್ನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಕಮೆಂಟ್ ಬಾಕ್ಸಲ್ಲಿ ಕೂಡ ನನ್ನ ಒಂದು ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಪಿನ್ ಮಾಡಿದ್ದೀನಿ. ಸೊ ಕಮೆಂಟ್ ಬಾಕ್ಸಲ್ಲಿ ಹೋಗಿ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಡೈರೆಕ್ಟ್ ವಾಟ್ಸಪ್ ಗ್ರೂಪ್ಗೆ ನೀವು ಕೂಡ ಜಾಯ್ನ್ ಆಗ್ತೀರಾ ಸ್ನೇಹಿತರೆ. ಓಕೆ, ನೋಡ್ಬೋದು, ಏನಿಲ್ಲಿ ಒಂದು 1500ಕ್ಕಿಂತ ಪ್ಲಸ್ ವೇಕೆನ್ಸಿ ಏನೊಂದು BSF head constable ministerial ವೇಕೆನ್ಸಿನ ಏನು ಕರೆದಿದ್ರು. ಓಕೆ, ಇದ್ರದ್ದು ಫಿಸಿಕಲ್ ಡೇಟ್ ಯಾವಾಗ ಅನೌನ್ಸ್ಮೆಂಟ್ ಆಗುತ್ತೆ ಅಂತ ನೋಡೋದಾದರೆ ಜನವರಿ ಸೆಕೆಂಡ್ ವೀಕಲ್ಲಿ ನಿಮ್ಮ ಒಂದು ಫಿಸಿಕಲ್ ಕೂಡ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಎನಿ ಕಂಡೀಷನ್ ಜನವರಿಯಲ್ಲಿ ನಿಮ್ಮ ಒಂದು ಫಿಸಿಕಲ್ ನಡೆಸೇ ನಡೆಸ್ತಾರೆ ಸ್ನೇಹಿತರೆ. ಓಕೆ, ಫಿಸಿಕಲ್ ಆಗಿದ ತಕ್ಷಣ ನೋಡ್ಬೋದು, ನಿಮ್ಮ ಒಂದು ಏನೊಂದು ಎಕ್ಸಾಮಿನೇಷನ್ ಇರುತ್ತೆ. ಓಕೆ, ಸ್ಟಡಿ ಎಕ್ಸಾಮ್ಗೋಸ್ಕರ ಸ್ಟಡಿ ಮಾಡಿ. ಯಾಕಪ್ಪ ಅಂತಂದರೆ ಫಿಸಿಕಲ್ ಆರಾಮಾಗಿ ಏನೋ ಕ್ಲಿಯರ್ ಮಾಡ್ಕೋತೀರ. ಬಟ್ ತುಂಬ ಜನ ಬಂದ್ಬಿಟ್ಟು ಹೆವಿ ಟಫ್ ಕಾಂಪಿಟೇಷನ್ ನಡೆಯುತ್ತೆ ಎಕ್ಸಾಮಲ್ಲಿ. ಓಕೆ, ಸ್ವಲ್ಪ ಜಾಸ್ತಿ ಯಾರೋ ಒಂದು ಸ್ಟಡಿನ ಮಾಡಿರ್ತಾರೆ, ಸೊ ಅಂಥವ್ರು ಎಕ್ಸಾಮಲ್ಲಿ ಕ್ಲಿಕ್ ಆಗ್ತಾರೆ. ಓಕೆ, ಎಕ್ಸಾಮ್ ಕ್ಲಿಕ್ ಆಗೋದ್ರ ಜೊತೆಗೆ ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮದೊಂದು ಟೈಪಿಂಗ್ ಟೆಸ್ಟ್ ಕೂಡ ಇರುತ್ತೆ ಸ್ನೇಹಿತರೆ. ಅಂದರೆ ಒಂದು ನಿಮಿಷದಲ್ಲಿ ಇಂತಿಷ್ಟು ವರ್ಡ್ಗಳನ್ನ ನೀವು ಟೈಪ್ ಮಾಡಬೇಕು ಅಂತ ಅಲ್ಲಿ ಟೈಪಿಂಗ್ ಟೆಸ್ಟ್ ಕೂಡ ಇರುತ್ತೆ. ಮತ್ತು ಅದಕ್ಕೆ ನೆಗೆಟಿವ್ ಮಾರ್ಕ್ಸ್ ಕೂಡ ಇರುತ್ತೆ. ಸೊ ಕರೆಕ್ಟಾಗಿ ಇವಾಗಲಿಂದನೇ ಪ್ರತಿಯೊಂದು ಪ್ರಾಕ್ಟೀಸ್ನ ಮಾಡ್ತಾ ಇರಿ ಸ್ನೇಹಿತರೆ. ಅಂದರೆ ಇವಾಗ ಒಂದು OTG ಮಾರ್ಕೆಟಲ್ಲಿ ಒಂದು OTG cable ಸಿಗುತ್ತೆ. ಅದನ್ನು ನೀವು ಮೊಬೈಲ್ ಕನೆಕ್ಟ್ ಮಾಡಿ, ನೀವು ಟೈಪಿಂಗ್ ಒಂದು ಕೀಬೋರ್ಡ್ ಮೊಬೈಲ್ ಕನೆಕ್ಟ್ ಮಾಡಿ ಆರಾಮಾಗಿ ನೀವು ಮೊಬೈಲಲ್ಲೇ ಟೈಪಿಂಗ್ನ ಕಲಿಬೋದು ಸ್ನೇಹಿತರೆ. ಅಂದರೆ ಟೈಪಿಂಗ್ ಸ್ಪೀಡ್ ಕೂಡ ಜಾಸ್ತಿ ಮಾಡ್ಕೋಬೋದು. ಓಕೆ, ಮತ್ತು ಆದಷ್ಟು ಇನ್ನೂ ಯಾರೆಲ್ಲ ಒಂದು ಫಿಸಿಕಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಸೊ ಬೇಗ ಬೇಗ ಅಂದರೆ ಇವಾಗಲೇ ಸ್ಟಾರ್ಟ್ ಮಾಡ್ಕೊಂಬಿಡಿ. ಮತ್ತು ಎಕ್ಸಾಮ್ ಪ್ರಿಪರೇಷನ್ನು ಸ್ಟಾರ್ಟ್ ಮಾಡ್ಕೊಂಬಿಡಿ ಸ್ನೇಹಿತರೆ. ಅಂದರೆ ಆದಷ್ಟು ಇನ್ನು ಜನವರಿಯಲ್ಲೇ ನಿಮ್ಮ ಒಂದು ಫಿಸಿಕಲ್ ಕೂಡ ಕಂಡಕ್ಟ್ ಮಾಡ್ತಾರೆ. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ನಿಮ್ಗೆ ಏನೇ ಒಂದು ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.